ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟಗೊಂಡಿದೆ. ಇದರ ನಡುವೆ ನಾಲ್ವರು ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾರೆ. ಸದ್ಯ ಪೋಷಕರ ಸಮಯ ಪ್ರಜ್ಞೆಯಿಂದ ಖಂಡಿತವಾಗ್ಲೂ ಆ ಮಕ್ಕಳ ಪ್ರಾಣ ಉಳಿದಿದೆ. ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟಗೊಂಡಿದೆ, ಅಷ್ಟರಲ್ಲೇ ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ. ತುಮಕೂರಿನಲ್ಲಿ ಪೋಷಕರ ಎಚ್ಚರಿಕೆಯಿಂದ ಭಾರೀ ಅನಾಹುತವೊಂದು ತಪ್ಪಿದೆ. ಸಕಾಲದ ಚಿಕಿತ್ಸೆಯಿಂದ ಬದುಕುಳಿದಿದ್ದಾರೆ ನಾಲ್ವರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು. ಸ್ವಲ್ಪ ಯಾಮಾರಿದ್ರೂ ಕೂಡ ವಿದ್ಯಾರ್ಥಿಗಳ ಪ್ರಾಣ ಪಕ್ಷಿಯೇ ಹಾರಿ ಹೋಗ್ತಾ ಇತ್ತು. ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯವನ್ನ ಶಿಕ್ಷಕರು ಕೂಡ ವಿಚಾರಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನೋಡಿ, failure is the stepping stone of success ಅಂತ ಕರೀತಾರೆ. ಎಂಥ ಸೋಲುಗಳು ಕೂಡ ಗೆಲುವಿಗೆ ಮೆಟ್ಟಿಲುಗಳಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಫಲಿತಾಂಶದ ವ್ಯತ್ಯಾಸದಿಂದ ಆತ್ಮಹತ್ಯೆಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಮಕ್ಕಳು ಕೂಡ ಒತ್ತಡದಲ್ಲಿರಬಹುದು. ಆದರೆ ಪೋಷಕರ ಸಮಯ ಪ್ರಜ್ಞೆಯಿಂದ ಮಕ್ಕಳ ಪ್ರಾಣ ಉಳಿದಿದೆ. ಪರೀಕ್ಷೆ ಮತ್ತೊಮ್ಮೆ ಅವಕಾಶ ಇದೆ, ಯಾವುದೇ ಕಾರಣಕ್ಕೂ ದುಡುಕಿನ ನಿರ್ಧಾರ ಬೇಡ ಅಂತ ಶಿಕ್ಷಕರು ಹೇಳಿದ್ದಾರೆ. ನೋಡಿ, ಶಿಕ್ಷಣ ಇಲಾಖೆಯಲ್ಲಿ ವಿಶೇಷವಾಗಿ ಈ ಪರೀಕ್ಷೆ ವಿಚಾರದಲ್ಲಿ ಮಗದೊಮ್ಮೆ ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶ ಇದೆ. ಅಂದರೆ ಮೂರು ಬಾರಿ ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶ ಸಿಕ್ಕಿರುವಂಥದ್ದು. ಒಂದು ಸಲ ಏನಾದರೂ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮತ್ತೊಂದು ಮಗದೊಂದು ಅವಕಾಶ ಇರೋದ್ರಿಂದಾಗಿ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಇಂಥ ಕಠಿಣ ನಿರ್ಧಾರಕ್ಕೆ ಬರಬೇಡಿ, ಇದು ಅಕ್ಷಮ್ಯ ಅಪರಾಧ ಆಗತ್ತೆ. ಹಾಗಾಗಿ ನೋಡಿ, ಶಿಕ್ಷಣ ಇಲಾಖೆ ಕೂಡ ಇಂಥ ಮತ್ತೊಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶ ಯಾಕೆ ಮಾಡಿಕೊಟ್ಟಿದ್ದಾರೆ ಅಂದರೆ ಇಂಥ ನಿಲುವಿಗೆ ನೀವು ಬರಬಾರ್ದು ಅಂತ. ನೋಡಿ, ಫೇಲಾದ ವಿದ್ಯಾರ್ಥಿಗಳ ಮೇಲೆ ಪೋಷಕರು ಹೆಚ್ಚಿನ ನಿಗಾ ವಹಿಸುವುದಕ್ಕೆ ಶಿಕ್ಷಕರು, ಶಿಕ್ಷಣ ಇಲಾಖೆ ಮನವಿಯನ್ನ ಮಾಡಿಕೊಳ್ಳುತ್ತೆ, ಸಲಹೆಯನ್ನ ಕೂಡ ಕೊಟ್ಟಿದೆ. ಕೊರಟಗೆರೆ ತಾಲೂಕಿನ ಬುಕ್ಕಾಪಟ್ಟಣ ಹೈಸ್ಕೂಲ್, ಸಿದ್ದರಬೆಟ್ಟದ ಅಂಬೇಡ್ಕರ್ ಹೈಸ್ಕೂಲ್, ಯಲರಾಂಪುರದ ಹೈಸ್ಕೂಲ್ ಹಾಗೇನೆ ಕೊರಟಗೆರೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಯತ್ನಿಸಿದವರು ಅಂತ ಗೊತ್ತಾಗಿದೆ. ಆತ್ಮಹತ್ಯೆಗೆ ಯತ್ನಿಸಿದ ಎಲ್ಲಾ ವಿದ್ಯಾರ್ಥಿಗಳು ಸರ್ಕಾರಿ ಪ್ರೌಢಶಾಲೆಗೆ ಸೇರಿದವರು. ಬಹಳ ಮುಖ್ಯವಾಗಿ ನಾವು ಈ ಪ್ರಕರಣದಲ್ಲಿ ಒಂದು ಪೋಷಕರ ಸಮಯ ಪ್ರಜ್ಞೆಯನ್ನ ನೋಡ್ಬೋದು. ಮಗದೊಂದು ಕಡೆ ಶಿಕ್ಷಣ ಇಲಾಖೆ ಈ ಬಾರಿ ವಿಶೇಷವಾಗಿ ತಂದಿರುವಂತಹ ನೋಡಿ, ಒಂದು ಪಕ್ಷ ಅನುತ್ತೀರ್ಣರಾದರೂ ಕೂಡ ಉತ್ತೀರ್ಣರಾಗೋದಕ್ಕೆ ಮಗದೊಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶ ಇದೆ. ಆದರೂ ಕೂಡ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿರುವಂತಹ ಆ ಮಕ್ಕಳ ಹಿತದೃಷ್ಟಿಯಿಂದ ಶಿಕ್ಷಕರು ಕೂಡ ಒಂದಷ್ಟು ಸಲಹೆಯನ್ನ ಕೊಡ್ತಾ ಇದ್ದಾರೆ.
ನಿನ್ನೆ ಮೂರಿಂದ ನಾಲ್ಕು ಹೆಣ್ಮಕ್ಳು ಎಸ್ ಎಲ್ ಸಿ ಎಕ್ಸಾಮಲ್ಲಿ ಅನು ಅನು ಅನುತ್ತೀರ್ಣರಾಗೋದ್ರಿಂದ, ಫೇಲಾಗಿರೋದ್ರಿಂದ ಅವ್ರು ಬಂದು ಅವರು ಮನಸ್ಸಿಗೆ ಅಂದ್ಕೊಂಡು ಏನೋ ಟ್ಯಾಬ್ಲೆಟ್ ಆಗಲಿ ಈ ಪೆನಾಯಿಲ್ ಆಗಲಿ ಅಂತ ಕುಡ್ಕೊಂಡು ಬಂದಿದ್ದರು. ಅವರಿಗೆಲ್ಲ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಎಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಅಡ್ಮಿಷನ್ ಮಾಡಿದ್ವು. ಸೊ ಈಗೆಲ್ಲ ಗುಣಮುಖರಾಗಿದ್ದಾರೆ.
ಅದರಿಂದ ಈ ಥರ ಮತ್ತೆ ವಿದ್ಯಾರ್ಥಿಗಳು ಈ ಥರ ಯಾವಾಗಲೂ ಮನನೊಂದು ಈ ಥರ ಯಾವತ್ತೂ ಆತ್ಮಹತ್ಯೆ ಹತ್ಯೆಗೆ ಯಾವತ್ತೂ ಅವರು ಟ್ರೈ ಮಾಡಬಾರ್ದು. ಅವರು ಮನ ಧೈರ್ಯದಿಂದ ಎಲ್ಲ ಎಕ್ಸಾಮ್ಸು ಪಾಸ್ ಮಾಡಿ ಇನ್ನೊಂದು ಎಕ್ಸಾಮ್ ಸಪ್ಲಿಮೆಂಟ್ರಿ ಎಕ್ಸಾಮ್ ಇರ್ತವೆ, ಅದರಲ್ಲೆಲ್ಲ ಚಾನ್ಸ್ ಇರುತ್ತೆ ಪಾಸ್ ಮಾಡೋದಕ್ಕೆ. ಸೊ ಈ ಥರ ಒಂದೇ ಸರಿ ಈ ಥರ ಏಕೈಕ ಏಕಾಏಕಿ ಡಿಸಿಷನ್ ತೊಗೊಂಡು ಅವ್ರ ಲೈಫು ಹಾಳು ಮಾಡ್ತಾ ಅವರಿಗೆಲ್ಲ ಮುಂದೆ ಒಳ್ಳೆಯ ಭವಿಷ್ಯ ಇರುತ್ತೆ. ದಯವಿಟ್ಟು ಈ ಥರ ಎಲ್ಲ ವಿದ್ಯಾರ್ಥಿಗಳು ಏನಂದರೆ, ಯಾವುದೇ ಎಕ್ಸಾಮಲ್ಲಿ ಫೇಲ್ ಆದರೆ ನೀವು ಯಾವ್ದು ಯಾವತ್ತೂ ನೀವು ಮನನೊಂದದೆ ಧೈರ್ಯವಾಗಿ ನೆಕ್ಸ್ಟ್ ಬರೋ ಎಕ್ಸಾಮ್ಸು ಫೇಸ್ ಮಾಡಿ ನೀವು ಭವಿಷ್ಯ ನಿಮ್ಮ ಒಳ್ಳೆಯ ಭವಿಷ್ಯನ ರೂಪಿಸ್ಕೊಳ್ಬೇಕಂತ ನಾನು ಹೇಳ್ತೀನಿ.
ರೂಪಿಸ್
ಅದೇ ನಾನು ಫೇಲ್ ಆಗಿದ್ದೀನಿ ಅಂತೇಳಿ ಅಳ್ತಾಯಿದ್ಲು.
ಹ್ಞೂ
ಅಳ್ತಾವಳೆ ಬಿಡು ಅಂತ ಸುಮ್ಮನಾಗಿದ್ವಿ ಸರ್. ನಾವು ಯಾರೂ ಒಂದು ಮಾತು ಅಂದಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಬಾತ್ರೂಮ್ ಒಳಗೆ ಹೋಗ್ಬಿಟ್ಟು ಪೆನಾಯ್ಲ್ ಕುಡ್ದ್ಬಿಟ್ಟವಳೆ. ನಾವು ಕಿಟ್ಕಿಗಾಸಿ ನೋಡಿ ಕಿರ್ಚ್ಕೊಂಡ್ಮೇಲೆ ಬಾಗಿಲು ತೆಗೆದ್ರು ಸರ್.
ಹ್ಞೂ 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 ಹಾಂ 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 ತಿರ್ಗಾ ಆವಾಗ ಹಿಂದೆನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಎಷ್ಟು ಗಂಟೆಗೆ ಹಿಂಗಾಗಿದ್ದಮ್ಮ?
ಹ್ಞೂ, ಹಿಂದೆನೇ ಸರ್. ಹತ್ತುವರೆಗೆ ಸರ್.
ಬೆಳಗ್ಗೆ, ನಿನ್ನೆ ಬೆಳಗ್ಗೆ ಹತ್ತುವರೆಗಾ? ಹ್ಞೂ ಹ್ಞೂ ಆರಾಮಾಗಿದ್ದಾರೆ ಈಗ?
ಹ್ಞೂ, ಇವಾಗ ಆರಾಮ.
ಏನಾದರೂ ಧೈರ್ಯ ಹೇಳಿದ್ರಮ್ಮ ಮಗಳಿಗೆ?
ಹ್ಞೂ, ಹೇಳಿದ್ವಿ ಸರ್, ನಾವು ಹೇಳೋದೆಲ್ಲ.
ಏನು ಹೇಳಿದ್ರಮ್ಮ?
ಮಾಸ್ಟ್ರು ಎಲ್ಲ ಬಂದಿದ್ರು, ನಾವು ಹೇಳಿದ್ದೀವಿ ಹಿಂಗಿಂಗೆ ಮಾಡಬೇಡ ಅಂತ.
ಹಾಂ
ನಮ್ಗೆ ಇರೋಳು ಒಬ್ಬಳು ಸರ್.
ಹ್ಞೂ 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 ಈಗ ಆರಾಮಾಗಿದ್ದಾಳೆ ಮಗಳು?
ಹ್ಞೂ, ಇವಾಗ ಆರಾಮ.
ಹ್ಞೂ, ಧೈರ್ಯದಿಂದ ಹೇಳಿದಿರಲ್ಲ ನಾನು.
ಎಲ್ಲ ಹೇಳಿದ್ವಿ ಸರ್.
ನಮ್ಮ ಶಾಲೆಯಲ್ಲಿ ಐವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ರು. ಅದರಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಹದಿನೇಳಕ್ಕೆ ಹದಿನೈದು ಜನ ಉತ್ತೀರ್ಣರಾಗಿರ್ತಾರೆ. ಮತ್ತು ಕನ್ನಡ ಮೀಡಿಯಂನಲ್ಲಿ ನಲವತ್ತೊಂದಕ್ಕೆ ಹನ್ನೆರಡು ಜನ ಉತ್ತೀರ್ಣರಾಗಿರ್ತಾರೆ. ಒಟ್ಟು ಮೂವತ್ತೆರಡು ಜನ ಅನುತ್ತೀರ್ಣರಾಗಿರ್ತಾರೆ. ಆ ಮಕ್ಕಳಲ್ಲಿ ಇವಳು, ಈ ಮಗು ಚೆನ್ನಾಗೇ ಓದ್ತಾ ಇದ್ಲು, ಆರೋಗ್ಯ ಸಮಸ್ಯೆಯಿಂದ ಆಗಿದೆ. ಅದರಿಂದ ಎಲ್ಲ ಕಡೆ ಕಡಿಮೆ ಬಂದಿದೆ. ಆದರೂ ಕೂಡ ಇವಳು ಈ ರೀತಿ ನಿರ್ಧಾರ ತಗೊಂಡು ಪೆನಾಯಿಲನ್ನು ಕುಡಿದು ಕುಡಿದ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ರಿಸಲ್ಟ್ ಬಂದು ಅರ್ಧ ಗಂಟೆನಲ್ಲೇ ಇದಾಗಿದ್ದಾರೆ. ಈಗ ನಾವು ಬಿ ಒ ಎಲ್ಲ ಬಂದುಬಿಟ್ಟು ನೋಡಿ ಇದನ್ನು ವಿಚಾರಿಸಿ ಅವ್ರಿಗೆ ಸಮಾಧಾನ ಮಾಡಿ ಸಾಂತ್ವನ ಮಾಡಿ ಈ ಮೂಲಕ ಹೋಗ್ತಾ ಇದ್ವಿ. ಏನೂ ತೊಂದರೆ ಇಲ್ಲ, ಆರೋಗ್ಯ ಚೆನ್ನಾಗಿದೆ. ಹೊಟ್ಟೆ ನೋವು ಸ್ವಲ್ಪ ಇತ್ತು, ಈಗ ಕಡಿಮೆ ಮಾಡಿ ಈಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಈ ಮೂಲಕ ಎಲ್ಲ ಮಕ್ಳಿಗೂ ಹೇಳೋದೇನು ಅಂದರೆ, ಈ ರೀತಿಯಾಗಿ ಯಾರೂ ನಿರ್ಧಾರ ತಗೋಬಾರ್ದು. ಇನ್ನೂ ಎರಡು ಪರೀಕ್ಷೆ ಇದೆ, ಈಗ ಹೋಗೋ ಮಕ್ಕಳ ಜೊತೆಲೇ ಕಾಲೇಜಿಗೆ ಹೋಗಿ ಸೇರ್ಕೋಬೋದು. ಅದರಿಂದ ಯಾವ ರೀತಿ ಈ ಥರ ನಿರ್ಧಾರವನ್ನು ತಗೋಬಾರ್ದು ಮಕ್ಕಳು ಅಂತ ಹೇಳ್ತಾ, ಎಲ್ಲರೂ ಇದ್ರ ಬಗ್ಗೆ ಎಚ್ಚರ ಇರಲಿ. ಎಲ್ಲದಕ್ಕಿಂತ ಜೀವ ದೊಡ್ಡದು, ಆಮೇಲೆ ಸಾಧನೆ ಅಂತ ಹೇಳ್ತಾ ನಾನು.
ಪೋಷಕ.
ನಿನ್ನೆ ಮೂರಿಂದ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಯೋಗೇಶ್ ನೀಡ್ತಾರೆ. ಯೋಗೇಶ್, ಇದೀಗ ಮಕ್ಕಳ ಆರೋಗ್ಯ ಸ್ಥಿತಿ ಹೇಗಿದೆ? ವೈದ್ಯರು ಏನ್ ಹೇಳ್ತಿದ್ದಾರೆ? ಯಾವಾಗ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದು, ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅಂತ ಪೋಷಕರಿಗೆ ಹೇಗೆ ಗೊತ್ತಾಯ್ತು? ಈ ವಿವಿಧ ಪ್ರಕರಣಗಳಲ್ಲಿ ಇಮಿಡಿಯೇಟ್ ಆಗಿ ಹೇಗೆ ಹಾಸ್ಪಿಟ್ಲ್ಗೆ ಅವರನ್ನು ತರಲಾಯ್ತು? ಇದ್ರ ಬಗ್ಗೆ ಏನಾದರೂ ಮಾಹಿತಿ?
ದಿವಿಶ, ಇದು ಏನಂದ್ರೆ S S L C result ಬಂದ ಕೆಲವೇ ಗಂಟೆಗಳಲ್ಲಿ ಈ ಘಟನೆ ಆಗಿರೋದು. ಯಾಕಂದ್ರೆ ಆ ವಿದ್ಯಾರ್ಥಿಗಳು ಏನು ಆನ್ಲೈನ್ ನಲ್ಲಿ ನೋಡಿದಂತ ವಿದ್ಯಾರ್ಥಿಗಳು ಮತ್ತು ಅವರ ಸ್ನೇಹಿತರಿಗೆ ಮಾತಾಡಿದ ಸಂದರ್ಭದಲ್ಲಿ ಈ ಅನುತ್ತೀರ್ಣ ಆಗಿರೋ ವಿಚಾರ ಗೊತ್ತಾಗಿದೆ. ಆದ್ರೆ ಅನುತ್ತೀರ್ಣ ಆದ ಗೊತ್ತಾದಂತ ಸಂದರ್ಭ ಕೂಡ ಅವರು ಏನು ಮನೆಯಲ್ಲೇ ಇದ್ರು. ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಒಂದು ಬಾಲಕಿ ಮೊದಲು ಏನು ಫೇಲ್ ಆಗಿರೋ ಬಗ್ಗೆ ತಾಯಿಗೆ ಹೇಳ್ತಾರೆ. ಅದಾದ ನಂತರ ಬಾತ್ರೂಮ್ ಹೋಗಿ ಆ, ಏನು ಪೆನಲ್ ಎಲ್ಲ ಕುಡಿತಾರೆ ಅಂತ ಅನ್ನೋದು ಗೊತ್ತಾಗಿದೆ. ಆಕೆ ಅಸ್ವಸ್ಥ ಸ್ವಲ್ಪ ಆಕೆಗೆ ಅದ್ ಗಮನಿಸ್ತಾರೆ ತಾಯಿ ಮಗಳ ನಡವಳಿಕೆ. ಅದನ್ನು ಗಮನಿಸುವಂತ ತಾಯಿ ಆ ತಕ್ಷಣ ಏನು ಪೆನಲ್ ಕುಡಿದು ನೋಡಿ ಆಸ್ಪತ್ರೆಗೆ ಕರ್ಕೊಂಡ್ ಬರ್ತಾರೆ. ಇದೇ ರೀತಿ ವಿವಿಧ ಆ, ಗ- ಪ್ರಕರಣಗಳಲ್ಲಿ ಅಂದ್ರೆ ಕೆಲವರು ಮ- ವಿದ್ಯಾರ್ಥಿಗಳು ಮಾತ್ರೆ ತಗೊಂಡಿದ್ದಾರೆ ಅಂತ ಗೊತ್ತಾಗಿದೆ. ಆ ಇದೆಲ್ಲವೂ ಕೂಡ ಈ ವಿದ್ಯಾರ್ಥಿಗಳ ದೃಷ್ಟಿಯಿಂದ ಒಂದಷ್ಟು ಮಾಹಿತಿಯನ್ನ ವೈದ್ಯರು ಹೆಚ್ಚಾಗಿ ಹೇಳಿಲ್ಲ. ಆದ್ರೆ ನಾಲ್ಕು ವಿದ್ಯಾರ್ಥಿಗಳು ಆ, ಆತ್ಮಹತ್ಯೆಗೆ ಯತ್ನಿಸಿರೋದು ಆ ಕನ್ಫರ್ಮ್ ಮಾಡಿದ್ದಾರೆ. ಅಂದ್ರೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ಏನಾಗಿದೆ, ಇದು ಮೊದಲು ಬುಕ್ಕಾಪಟ್ಟ ಹೈಸ್ಕೂಲ್ ಮತ್ತೆ ಸಿದ್ದರಬೆಟ್ಟ ಆ, ಮತ್ತೆ ಅಂಬೇಡ್ಕರ್ ಮತ್ತೆ ಕೊರಟಗೆರೆಯ ಆ, ಪಟ್ಟಣದಲ್ಲಿರ್ತಕ್ಕಂಥ ಸ- ಕ- ಹೈ ಪ್ರೌಢಶಾಲೆಗಳಲ್ಲಿ ಏನ ವಿದ್ಯಾರ್ಥಿಗಳು ಈ ರೀತಿಯ ಆತ್ಮಹತ್ಯೆಗೆ ಯತ್ನ ಮಾಡಿರೋದು ಗೊತ್ತಾಗಿದೆ. ಈಗಾಗಲೇ ಏನು ಕೊರಟಗೆರೆಯ ಆ, ಆಸ್ಪತ್ರೆಗೆ ಅಂದ್ರೆ ಆ, ದಾಖಲು ಮಾಡಿತ್ತು. ಅವರನ್ನ ವೈದ್ಯರು ಆ, ಏನು ಸೂಕ್ತ ಸಮಯದ ಚಿಕಿತ್ಸೆಯನ್ನ ಕೊಟ್ಟು ಅವರನ್ನ ಬದುಕುಳಿಸಿದ್ದಾರೆ. ಮತ್ತೆ ಆ ವಿದ್ಯಾರ್ಥಿಗಳಿಗೆ ಏನು ಫೈಲ್ ಆದ್ರೂ ಕೂಡ ಮತ್ತೆ ಎರಡು ಅವಕಾಶಗಳಿದೆ, ಅದನ್ನ ಬಳಸ್ಕೊಂಡು ಪಾಸ್ ಆಗೋದಕ್ಕೆ ಆ, ಸಲಹೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ವಿದ್ಯಾರ್ಥಿಗಳ ಪೋಷಕರ ಒಂದು ಸಮಯ ಪ್ರಜ್ಞೆಯಿಂದಾಗಿ ಈ ನಾಲ್ವರು ವಿದ್ಯಾರ್ಥಿಗಳು ಈ ಘಟನೆಯಿಂದ ಪಾರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ವಿಷಯ.
Thank you Yogesh ಮಾಹಿತಿಗಾಗಿ. ಬಹಳ ಮುಖ್ಯವಾಗಿ ಹಲವು ಶಿಕ್ಷಕರ ಬಗ್ಗೆ ಮಾತಾಡಿದ್ರು, ಪೋಷಕರು ಮಾತನಾಡಿದ್ದಾರೆ. ಸೊ ಪೋಷಕರು ನಿಜಕ್ಕೂ ಕೂಡ ಆ ಕ್ಷಣಕ್ಕೆ ಸಮಯ ಪ್ರಜ್ಞೆಯನ್ನು ಮೆರೆದಿದ್ದಾರೆ ಮತ್ತು ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದರಿಂದಾಗಿ ಮಕ್ಕಳ ರಕ್ಷಣೆ ಕೂಡ ಆಗಿದೆ. ಮಗದೊಂದು ಕಡೆ ಶಿಕ್ಷಕರು ಮಾತಾಡಿದ್ದನ್ನು ನೀವು ಗಮನಿಸಿದ್ರೆ ಮತ್ತೊಂದಷ್ಟು ಅವಕಾಶಗಳಿದ್ದಾವೆ, ಖಂಡಿತವಾಗ್ಲೂ ಇಂಥ ನಿರ್ಧಾರಕ್ಕೆ ಯಾರೂ ಕೂಡ ಬರಬಾರ್ದು ಅಂತ ಹೇಳಿ. ನೋಡಿ, ಶಿಕ್ಷಣ ಇಲಾಖೆ ಈ ಶಿಕ್ಷಣದಲ್ಲಿ ಒಂದಷ್ಟು ಮಾರ್ಪಾಡುಗಳನ್ನು ಮಾಡಿಕೊಂಡಿದೆ. ಮುಂಚೆ ಎಲ್ಲ ಹೇಗಿತ್ತು, ಒಂದು ಅಂತಿಮವಾದಂತಹ ಪರೀಕ್ಷೆ, ಆ ಪರೀಕ್ಷೆಯ ನಂತರ ಯಾರಾದರೂ ಅನುತ್ತೀರ್ಣರಾದರೆ ಅಲ್ಲಿ ಮತ್ತೆ ಅದೇ ತರಗತಿಯನ್ನು ಇನ್ನೊಂದು ವರ್ಷ ಓದಬೇಕಾಗಿತ್ತು, ಇಂಥ ಒಂದು ಪರಿಸ್ಥಿತಿ ಇತ್ತು. ಬಟ್ ಈಗ ಒಂದಷ್ಟು ಮಾರ್ಪಾಡುಗಳನ್ನು ಮಾಡಿಕೊಳ್ಳಲಾಗಿದೆ. ನೋಡಿ, ಈಗ ಒಂದು ನೀವು ಫೈನಲ್ ಎಕ್ಸಾಮ್ ಬರಿತೀರಿ ಅಂದಾಗ ಅನುತ್ತೀರ್ಣರಾದ್ರಿ ಅಂತ ಹೇಳಿದ್ರೆ ಅದೇ ವರ್ಷದಲ್ಲಿ ಮತ್ತೊಂದಷ್ಟು ಪರೀಕ್ಷೆಗಳನ್ನು ಬರೆದು ಅಲ್ಲಿ ನೀವು ಪಾಸಾಗಿ ಮುಂದಿನ ತರಗತಿಗೆ ಹೋಗುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು ಕೂಡ ವಿದ್ಯಾರ್ಥಿಗಳು ಧೃತಿಗೆಟ್ಟು ಇಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಪ್ರಕರಣದ ಕುರಿತಂತೆ ಮಾತಾಡಲಿಕ್ಕೆ ಬಿ ಯು ಆಗಿರುವಂತಹ ನಟರಾಜ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹೇಳಿ ಮೇಡಮ್. ಮೇಡಮ್, ಅದು ನಾಲ್ಕು ವಿದ್ಯಾರ್ಥಿನಿಯರು ಫೇಲ್ ಆಗಿದೆ ಅಂದ್ಬಿಟ್ಟು ಆ, ಮನೆಯಲ್ಲಿ ಲಕ್ಷ್ಮಣ್ ರೇಖೆ ಆ, ಮತ್ತೆ ಟ್ಯಾಬ್ಲೆಟ್ಸ್ ಏನೋ ತಗೊಂಡಿದ್ರಂತೆ.
ಹ್ಮ್
ಇಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಈಗಾಗಲೇ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾರೆ.
ಹ್ಮ್
ನಾವು ಕೂಡ ಅವ್ರ ಪೇರೆಂಟ್ಸ್ ಮಕ್ಕಳನ್ನ ಭೇಟಿ ಮಾಡಿ ಧೈರ್ಯ ತುಂಬಿದೀವಿ. ಇನ್ನೂ ಎರಡು ಎಕ್ಸಾಮ್ ಇನ್ನೂ ಎರಡು ಎಕ್ಸಾಮ್ಸ್ ಇದೆ, ಪಾಸ್ ಮಾಡ್ಕೊಬೋದು.
ಖಂಡಿತ ಸರ್. ಹ್ಮ್
ಆಮೇಲೆ ನಾವು ಈಗ ಎಕ್ಸಾಮ್ ಸೆಕೆಂಡ್ ಎಕ್ಸಾಮ್ ಕಾಲ್ ಆಗಿದೆ, ಅದಕ್ಕೆ ನಾವು ರಜಾ ಅವಧಿಯಲ್ಲೂ ಕೂಡ ಮಕ್ಕಳಿಗೆ ಎಲ್ಲ ಶಾಲೆಗಳಲ್ಲಿ ಕೋಚಿಂಗ್ ಕೊಡಿಸ್ತಾ ಇದೀವಿ ಟೀಚರ್ಸ್ ಕಡೆಯಿಂದ. ಸೊ ಹಾಗಾಗಿ ಮಕ್ಕಳು ಆತ್ಮಸ್ಥೈರ್ಯದಿಂದ ಹುಷಾರಾಗಿ ಮನೆಗೆ ಹೋಗಿದ್ದಾರೆ ಮೇಡಮ್.
ಹೌದು.
ತೊಂದರೆ ಇಲ್ಲ.
ಅದು ಅದು ಅದನ್ನೇ ನಾನು ಹೇಳ್ತಿದ್ದೆ ಸರ್, ಮುಂಚೆಲ್ಲ ಹೆಂಗಿತ್ತು ಅಂತ ಹೇಳಿದ್ರೆ ಏನಾದರೂ ಅನುತ್ತೀರ್ಣರಾದರೆ ಮತ್ತೊಂದು ವರ್ಷ ಅದೇ ತರಗತಿ ಓದಬೇಕಾಗಿತ್ತು, ಅಲ್ಲೇನೋ ಡಿಸ್ಟರ್ಬೆನ್ಸ್ ಇರ್ತಿತ್ತು.
ಹ್ಞೂ
ಈಗ ಒಂದಷ್ಟು ಮಾರ್ಪಾಡುಗಳಾಗಿದ್ದಾವಲ್ವ? ಈಗ ನೋಡಿ, ಒಂದ್ಸತಿ ಅನುತ್ತೀರ್ಣರಾದ್ರೂ ಹೌದು.
ಹೌದು ಹೌದು ಮೇಡಮ್, ಈಗ ಮೂರು ಚಾನ್ಸ್ ಇದೆಯಲ್ಲ ಮೇಡಮ್, ಮೂರು ಎಕ್ಸಾಮ್ ಇದೆ, ಮೂರು ಎಕ್ಸಾಮ್ಸ್ ಇದೆ.
ಹ್ಮ್
ಹಂಗಾಗಿ ಮಕ್ಕಳು ಕನ್ವಿನ್ಸ್ ಆಗಿದ್ದಾವೆ, ಧೈರ್ಯ ತಗೊಂಡಿದ್ದಾರೆ, ತೊಂದರೆ ಈ ಸಮಸ್ಯೆ ಇಲ್ಲ.
ಹ್ಮ್ ಅವ್ರಿಗೇನಾದ್ರೂ ವಿಶೇಷವಾಗಿ ಒಂದಷ್ಟು ತರಬೇತಿ ಕೊಡೋ ಅಂಥದ್ದು, ಅವ್ರನ್ನ ಇನ್ನೂ ಸ್ಟ್ರಾಂಗ್ ಮಾಡೋದು.
ಹೌದು ಮೇಡಮ್, ಈಗ ನಾವು ನಾವು ನಾಳೆಯಿಂದಲೇ ಅವರಿಗೆ ಕೋಚಿಂಗ್ ಕ್ಲಾಸ್ ಮಾಡ್ತಾ ಇದ್ದೀವಿ ಎಲ್ಲ ಎಲ್ಲ ಶಾಲೆಗಳಲ್ಲೂ ಕೂಡ.
ಹಾ ಹಾ ಹಾ
ನಮ್ಮ ಟೀಚರ್ಸೇ ಕೂಡ ಮತ್ತೊಮ್ಮೆ ಅವರಿಗೆ ಟೀಚ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮತ್ತಷ್ಟು ಫಲಿತಾಂಶ ಎರಡು ಮತ್ತು ಮೂರನೇ ಎಕ್ಸಾಮ್ಗಳಲ್ಲೂ, ಎರಡನೇ ಎಕ್ಸಾಮಲ್ಲೇ ಬರ್ತದೆ ಮತ್ತಷ್ಟು ಫಲಿತಾಂಶ, ಈ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಲ್ಲಿ.
ಹ್ಮ್ ಖಂಡಿತ ಸರ್. ಆರೋಗ್ಯ ವಿಚಾರಿಸಿದ್ರ ಸರ್, ಹೇಗಿದ್ದಾರಂತೆ ಎಲ್ಲ?
ಹ್ಞೂ ಖಂಡಿತ ಮೇಡಮ್, ನಾನು ಹಾಸ್ಪಿಟ್ಲಿಗೆ ಭೇಟಿ ಕೊಟ್ಟಿದ್ದೆ, ಚೆನ್ನಾಗಿದ್ದಾರೆ. ನಿನ್ನೆ ಒಂಬತ್ತು ಗಂಟೆಯಲ್ಲೇ ಎಲ್ಲ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ ಮನೆಗಳಿಗೆ. ಆಮೇಲೆ ಎಚ್ ಎಮ್ಸು ಕೂಡ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ನಿರಂತರವಾಗಿ, ಟೀಚರ್ಸು ಎಚ್ ಎಮ್ಸು ನಾನು ಕೂಡ ಇದ್ದೀನಿ.
ಹ್ಮ್
ಸಮಸ್ಯೆ ಇಲ್ಲ ಮೇಡಮ್, ಔಟ್ ಆಫ್ ಡೇಂಜರ್, ಏನು ತೊಂದರೆ ಇಲ್ಲ.
ಓಕೆ ಸರ್, ಈಗ ಫಲಿತಾಂಶ ಅಂದ ತಕ್ಷಣ ಮಕ್ಕಳು ಇಷ್ಟು ಧೃತಿಗೆಡ್ತಾರಲ್ಲ, ಅಂತ ಮಕ್ಕಳಿಗೆ ನಿಮ್ಮ ಸಲಹೆ ಏನು ಸರ್?
ಹ್ಞೂ ಅದೇ ಈಗ ಪರೀಕ್ಷೆ ಅಂದಾಕ್ಷಣ ಅದೇ ಅಂತಿಮವಲ್ಲ.
ಹ್ಮ್
So S S L C fail ಆಗಿದ್ರು ಕೂಡ ಉನ್ನತ ಸಾಧನೆ ಮಾಡಿರ್ತಕ್ಕಂಥವ್ರು ನಮ್ಮ ಮುಂದೆ ಇದ್ದಾರೆ.
ಹ್ಮ್
ಸೊ ಅವ್ರದ್ದೆಲ್ಲ ನಾವು ಉದಾಹರಣೆ ಕೊಟ್ಟಿದ್ದೀವಿ. ಹಾಗಾಗಿ ತಂದೆ ತಾಯಿ ಹಿತದೃಷ್ಟಿಯಿಂದಲೂ ಕೂಡ ನೀವು ಜವಾಬ್ದಾರಿಯಾಗಿ ನಡ್ಕೊಳ್ಬೇಕಾಗ್ತದೆ ಅಂತ ಹೇಳಿ ಮತ್ತೆ ಇರುವಂತ ಅವಕಾಶಗಳನ್ನೆಲ್ಲ ಅವರಿಗೆ ನಾವು ಕನ್ವಿನ್ಸ್ ಮಾಡಿದ್ದೀವಿ madam.
ಹ್ಮ್ okay okay right sir, thank you sir. Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ B O Nataraj ಅವರು ಮಾತಾಡಿದ್ರು.
Thank you thank you madam, thank you thank you.
ನಾಳೆಯಿಂದಲೇ ನಾವು ತರಬೇತಿಯನ್ನು ಶುರು ಮಾಡಿದ್ದೀವಿ, ಮಕ್ಕಳ ಆರೋಗ್ಯ ಕೂಡ ಸುಧಾರಿಸಿದೆ, ಎರಡನೇ ಪರೀಕ್ಷೆಯಲ್ಲೇ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಪೆಷಲ್ ಕ್ಲಾಸ್ಗಳನ್ನು ತೆಗೆದುಕೊಂಡು ಮಕ್ಕಳನ್ನು ಇನ್ನೂ ಎಷ್ಟು ಗಟ್ಟಿಗೊಳಿಸ್ಬೋದು ಈ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಇದೆಲ್ಲದರ ಜೊತೆಗೆ ಯಾರೇ ಆಗಿದ್ರೂ ಕೂಡ ನೋಡಿ, ಪರೀಕ್ಷೆ ಅನ್ನೋದೇ ತೀರಾ ಅಂತಿಮವಲ್ಲ. ಹಾಗಾಗಿ ಯಾವುದೇ ರೀತಿಯ ಫಲಿತಾಂಶ ಬಂದರೂ ಕೂಡ ಧೃತಿಗೆಡುವಂತಹ ಅಗತ್ಯ ಇಲ್ಲ. ನೋಡಿ, ಒಂದಷ್ಟು ಮಾರ್ಪಾಡುಗಳನ್ನು ಮಾಡ್ಕೊಳ್ಳೋದಾಗಿದೆ. ಒಂದು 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 ತರಗತಿಗೆ ಮೂರು ಪರೀಕ್ಷೆ ಬರೆಯೋಕೆ ಅವಕಾಶ ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅದರಲ್ಲಿ ನೀವು ಉತ್ತೀರ್ಣರಾಗುವಂಥ ಚಾನ್ಸಸ್ ಬಹಳಷ್ಟಿರುತ್ತೆ. ಯಾರೂ ಕೂಡ ಧೃತಿಗೆಡಬೇಡಿ. ಮೋರೋವರ್ ಈಗಾಗಲೇ ಹೇಳ್ದಂಗೆ ಎಂಥ ಸೋಲುಗಳಿದ್ರೂ ಕೂಡ ಆ ಸೋಲುಗಳೇ ನಮ್ಮ ಗೆಲುವಿಗೆ ಮೆಟ್ಟಲಾಗುತ್ತೆ, ಒಂದು ರೀತಿ ಪಾಠ ಆಗುತ್ತೆ. ಹಾಗಾಗಿ ಯಾರೂ ಕೂಡ ಇಂಥ ನಿರ್ಧಾರಕ್ಕೆ ಬರಬೇಡಿ ಅನ್ನೋದು Zee Kannada News ನ ಕಳಕಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.